ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ ಚಾ ಕುಡಮಿ. ಈಗ ನಾ ಸ್ಕೂಲ್ ಹೋಗ್ತೀನಿ, ಲೇಟ್ ಆಗ್ಲತ್ತೀನಿ ಶಾಲೆ.
ಹ್ಞೂ ಅಣ್ಣಗೆ ಚಾ ರಸ್ ಕೊಟ್ಟಿನಿ. ಈಗ ಬಡ ಬಡ ತಿಲ್ಲತ್ತನ. ವ್ಯಾನ್ ಅವನು ಹೊಂಟಾನ ಅಣ್ಣ ಹೊರಗೆ. ಮಳಿ ಅಂದ್ರೆ ಮಳಿ ಹೊಂಟ ತೋರಿಸ್ತೀನಿ ಅಂದ್ರಿ ನಾನು ನಿಮಗೆ ಮಳಿ. ನೀ ಜಲ್ದಿ ತಿಂದು ರೆಡಿಯಾಗ ಮಾಮ. ಈಗ ಚಿಕ್ಕು ಇದು ಯಾವುದೋ ಒಂದು ಪೇಂಟಿಂಗ್ ಮಾಡಕತ್ತನ, ಡ್ರಾಯಿಂಗ್ ಮಾಡಕತ್ತನ. ಯಾವುದದ ಇದು?
ಕಾರ್ಗಿಲ್ ವಿಜಯ್ ದಿವಸ್.
ಕಾರ್ಗಿಲ್ ವಿಜಯ್ ದಿವಸ. ಇದು ಚಂದ ದಿನ ಕಲರ್ ಮಾಡಬೇಕು. ಇದು ಕಲರ್ ಆಗೋಣ ತೋರ್ಸಿನ್ರಿ ಇದು ಹೆಂಗಾಗ್ಯದ ಅಂತ ಕೇಸಿನ. ನಾ ರಾತ್ರಿ ಬಟ್ಟೆ ಎಲ್ಲ ಚಂದ ಒಣಗ್ಸ್ ಕೇಸಿನ್ರ ಇಟ್ಟಿದ್ದ ನೋಡ್ರಿ. ಈಗ ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ. ಈಗ ರಾತ್ರಿ ಬೆಳಗಾನ ಐತ್ ಮಳಿ ಜಡ್ಲಿಕತ್ತದ ನೋಡ್ರಿ. ಈಗ ಏನು ಮಾಡಬೇಕು ಏನು ಬಿಡಬೇಕು ಗೊತ್ತಾಗಲ್ಲ ಆಗ್ಯದ. ಮನ್ಯಾಗ ನೋಡ್ರಿ ಚಿಕ್ಕು ಮಿಕ್ಕುಗ ಚಿತ್ರಾನ್ನ ಹೋಲಕತ್ತದ. ನಿನ್ನ ನೈಟ್ ಮಾಡಿದಲ್ರಿ, ಅದೇ ಫ್ರಿಜ್ನಾಗ ತೆಗೆದು ಇಟ್ಬಿಟ್ಟಿದೆ. ಟಿಫಿನ್ನಾಗ ಹಾಕೇಸಿನ್ರಿ ಇಬ್ರಿಗೆ. ಸೊ ಈಗ ಚಿತ್ರಾನ್ನ ಮತ್ತಂದ್ರೆ ಎರಡೆರಡು ಬಾಳಿಕೆ ಕೊಡ್ಲತ್ತೀನಿ. As it is water bottle ಎಲ್ಲ ಕೊಡ್ಲತ್ತೀನಿ ನೋಡಿ. ನಂಗೆ ಸ್ವಲ್ಪ ಫುಲ್ ಕಣ್ಣು ಅಂದ್ರೆ ಕಣ್ಣು ಸಟ್ ಸಟ್ ಹೊಡ್ಲಿಕತ್ತಾವ, ಏನಾಲತ್ತದ ಏನೋ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಸೊ ಇವತ್ತಿನ ಟಿಫಿನ್ ಅನ್ನೋದು ಇದೇ ಅದ ನೋಡ್ರಿ. ನೋಡ್ರಿ ಈಗ ಚಿಕ್ಕಣ್ಣ ಹೊಂಟಾನ ಸ್ಕೂಲಿಗೆ. ಬಾಯ್ ಮಮ್ಮ. ಹಾಂ, ವ್ಯಾನ್ನ ಅಣ್ಣ ಬಂದಾನಂತ ಫೋನ್ ಮಾಡೋಣ. ಈಗ ಹೋಗಿದ್ದು ಎಡ್ಡು ಗೇಟ್ ನಡು ನಿಂತಾನಂತ ನೋಡು. ಆರ್ತಿ ಬುವ ಮನಿ ಬಲ್ಲಿ ಸಾವಕಾಶ ಒಂದ್ ಕಡೆ ನಿಂತು ಹೋಗು. ನಾ ಈಗ ನೀರು ತುಂಬ್ಕೊಲತ್ತೀನಿ. ಚಿಕ್ಕಣ್ಣರೇ ಹೋದನೀಗ ಸ್ಕೂಲಿಗೆ ಹೋದನ, ಅವ್ರ ವ್ಯಾನ್ ಬರ್ತದಂತ. ಇಲ್ಲಿಗ ನೀರು ತುಂಬ್ಕೊಲತ್ತೀನಿ ನೋಡ್ರಿ ಕೂಲರ್ದಾಗ. ಈಗ ನೋಡ್ರಿ ಈಗ ಇದೊಂದು ಬೆಡ್ಶೀಟ್ ಒಕ್ಕೋತೀನಿ. ಈಗ ಇದು ಬುಕ್ಕು ದೊಡ್ಡ ರಗ್ಗದ, ಇದಕ್ಕೆ ನೀರಾಗ ತೆಗಿತೀನಿ. ಈಗ ನೀರು ಹೊಂಟಾವ ಹೆಂಗೆ ಭಾಂಡೆ ಯೂಸ್ ಬಾಣನು ತೊಳ್ಕೊಂಬಿಡ್ತೀನಿ. ರಾತ್ರಿ ನಾನು ತಿಕ್ಕಿ ಮಾಡ್ಕೇಸನ ನಮ್ಮ ಮಕ್ಕಳು ನಂಗೆ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತಿತ್ತು ನೋಡಿ. ಹೊರಗೆ ನೋಡ್ರಿ ನಾನು ಚಿಟ್ಟಿ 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 ನಾ ಮಳೆ ಹೊಂಟದೆ ನೋಡ್ರಿ. ಈಗ ಚಿಕ್ಕಣ್ಣ ಹೋದನೀಗ. ಈ ಕಡೆ ಎಲ್ಲ ಚಂದ ಸಾಪೆ ಅದ, ನೋಡ್ತೀನಿ ಏನಾರೇ ಮಾಡ್ತೀನಿ ರೀ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮ, ಏನಾಗ್ತದೆ ಏನು ಏನು ಸುದ್ದಿ ಅಂತ ನಮ್ಮ ಆ್ಯಕ್ಚುಲ್ದಾಗ ಸ್ಟಾರ್ಟಿಂಗ್ದಾಗೆ ಸ ಏನಂತ ಸಂತೋಷ್ ಅಂತ ಚಿಕ್ಕು ಅಂತೂ ಬ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟನ. ಇವತ್ತು ನಂಗೆ ಕಣ್ಣು ಬ್ಯಾನೆ ಅಲ್ಲತ್ತಿ. ಸಂತೋಷ್ ಹೋಗೋ ಟೈಮ್ನಾಗ ಎಬ್ಬಸ್ಕೆಸಿಂದ್ರ ಹೋದರು. ಸೊ ಮಳಿ ಒಂದು ಹೊಂಟಿದಾರ. ಚಿಕ್ಕು ವ್ಯಾನ್ದವನಿಗೂ ಫೋನ್ ಮಾಡಿದ್ರೆ ಅಣ್ಣ ಗೇಟ್ ಬಲ್ವಾ ನೀವು ನೀ ತಗೊಂಡು ಹೋಗಂತ ಹೋಗಂತಂದ್ರೆ ಹಂಗಂತ ಕೇಸಿನ ಸ್ವಲ್ಪ ಎಲ್ಲ ಲೇಟ್ ಲೇಟೇ ಹಾಲಕತ್ತಿತ್ತು. ಈ ಸಾಬಾಗ ಸ್ವಲ್ಪ ಆರಾಮಿಲ್ಲ, ಸಂತೋಷ ಆರಾಮಿಲ್ಲ, ನನಗೆ ಆರಾಮಿಲ್ಲ. ಯಾಕಂದ್ರೆ ಕಂಟಿನ್ಯೂ ಆಗಿ ಒಂದು ವಾರದ ಮಳೆ ಹೊಂಟದಲ್ರಿ. ಹಂಗಂತ ಕೇಸಿಂದ ಮೌಸಮ್ ಚೇಂಜ್ ಆಗತ್ತೆ. ಯಾಕಂದ್ರೆ ಸರ್ದ್ ಗರಮ್ ಆಲತ್ತಂದ್ರೆ ಈ ಕಡೆ ಬಿಸಿಲು ಬಿಸಿಲು ಹೋಗಲಾಗದ, ಈ ಕಡೆ ಮಳೆ ಮಳೆನೂ ಹೋಗೋದಾಗ ಇಷ್ಟು ಉಬಾರದ ರೀ. ಏನು ಭಯಂಕರ ಕೂಲರ ಫ್ಯಾನ್ ಇರಲಿಲ್ಲ ಅಂದ್ರೆ ಮನುಷ್ಯ ಬದುಕಪ್ಲಿಲ್ಲ. ಎರಡೆರಡು ಸಲ ಮೈ ತಕ್ಕೋದು. ಹಂಗಂತ ಕೇಸಿ ಆರಾಮ್ ತಪ್ಲತ್ತದ ಇಲ್ಲ ಮಮ್ಮ. ಹ್ಞೂ ಈಗ ನಾನು ಮಿಕ್ಕು ಕಲ್ತ್ಕೆಸಿಂದ ಚಾ ರಸನ ನಮ್ಮ ಮಟ್ರಿ ತಿಲ್ಲತ್ತೀನಿ ನೋಡ್ರಿ. ಬರೆಲ್ಲವ್ರ ಕಲ್ತ್ಕೆಸಿಂದ ತಿನ್ನಮ್ಮಂತ. ಇನ್ನೇನು ಟೈಮ್ ಅಲ್ಲದಿಲ್ಲ ಮಮ್ಮ. ಹ್ಞೂ ಕಣ್ಣು ನೋಡ್ರಿ, ಮುಖ ನೋಡ್ರಿ ಹೆಂಗಾಗದ ಕೂಸಿಂದು. ಈಗ ನಮ್ಮ ಮಿಕ್ಕಣ್ಣ ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ಯದಿಲ್ಲ ಮಮ್ಮ. ಹ್ಞೂ ಆರಾಮಿಲ್ಲ ಖುಷಿಗೆ ಅಂದ್ರೆ ಭೀ ಭಾಷಣ. ಗೋಲಿ ತೊಗೊಂಡು ಹೋಗಿ ಮಮ್ಮ, ಗೋಲಿ ತಗೋ ಪ್ಲೀಸ್, ಗೋಲಿ ನುಂಗು.
ಹಾ. ನುಂಗ್ಲಿ.
ಹಾಂ ಹಾರ್ದ ನೋಡಿ, ಇದು ನಂಗೆ ಒಣಗ್ತದ ಕೌದಿ ನಿಂದ್ರು ಹಾಯ್ಕೊ ಒಂದು ಗೋಲಿಗೆ ತಿಂದು ಹೋಗಲ್ಲ ನೋಡ್ರಿ.
ನುಂಗೆ.
ಈಗ ಸಾಬ್ ಹೊಂಟನು, ನಾನು ಇದೊಂದು ಕೌದಿ ಅದಲ್ರಿ ಇಲ್ಲಿ ಹಾಕ್ಬಿಡ್ತೀನಿ. ಬಾಯ್ ಮಮ್ಮ, ಒಂದು ಸೈಡ್ ನಿಂತು ಹೋಗು, ಚೌ ಚೌ ಮಾಡಬೇಡ ನೋಡೇನು ಹೇಳ್ತೀನಿ. ಹಾಂ ಬಾಯ್.
ನೋಡ್ರಿ ಈಗ ಕೌದಿ ಹೊಯ್ಕೊಲಕತ್ತೀನಿ. ಬಿಸಿಲು ಯಾವಾಗ ಯಾಕೆ ಬರಲ್ಲ, ಹೌದು ಬಿಸಿಲು ಯಾವಾಗ ಯಾಕೆ ಬರಲ್ಲಕ್ಕ, ಏನ್ ಯಾಕೆ ಮಾಡಲ್ಲಕ್ಕ, ಆರಾಮ್ ಹಿಂಗೆ ಕೌದಿ ಹಾಕ್ಬಿಡ್ತೀನಿ ನಾ. ತೊಗರಿಬೇಳೆ ಮತ್ತಂದ್ರೆ ಹೆಸರು ಬೇಳೆ, ಕಡ್ಲಿಬೇಳೆ ಮತ್ತಂದ್ರೆ ಹುಲುಲಿ ಅಂತೀವಲ್ರಿ, ಇವೆಲ್ಲ ಈಗ ನಾನು ಹಸನ್ ಮಾಡ್ಕೊಲಕತ್ತೀನಿ. ನಾವೊಂದು Uttar Karnataka ಸ್ಪೆಷಲ್ ಆದ ಪಲ್ಯ ಮಾಡಕತ್ತೀನಿ ರೀ. ಯಾವ ಪಲ್ಯದಾಗ ಇವೆಲ್ಲ ಕಾಳುಗಳು ಹೋತಾವ ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ, ಓಕೆನಾ? ನೋಡ್ರಿ ಈಗ ಬ್ಯಾಳಿನೂ ಹಸನ್ ಮಾಡ್ಕೆಸೇನ್ರಿ, ಇಲ್ಲಿ ನೆನೆ ಇಟ್ಬಿಟ್ಟಿನಿ. ಇದು ಚಂದನತ್ತ ಈಗ ಇವು ನೆನಿಲಿ ಅನ್ಕತನ ನಾ ಏನು ಮಾಡ್ತೀನಿ ರೀ, ಇಷ್ಟು ಈಗ ಕಸ ಗುಡ್ಸ್ಕೊಂಡ್ಬಿಡ್ತೀನಿ ನೋಡ್ರಿ. ಬಟ್ಟೆಯಲ್ಲೆಲ್ಲ ಮಡ್ಚಿನ ಲುಂಗಿ ಅದ ಸಂತೋಷ ಮಡ್ಚಿಟ್ಬಿಡ್ತೀನಿ. ಪ್ಲಸ್ ಈಗ ಇಷ್ಟು ಕಸ ಗುಡ್ಸ್ಕೊತೀನಿ ಕೇಳಿ ನೋಡ್ರಿ. ಈಗ ಹಳ್ಳಗಳು ನೋಡ್ರಿ ನೀವೀಗ
ನೋಡ್ರಿ ಇವತ್ತ ನಮ್ಮ ಹೊಲದಾಗ ಏನು ಮಾಡ್ಯಾರ ಅಂದ್ರೆ ನಮ್ಮ ಮಾಮರು ನೇಗಿಲು ಹೊಡ್ಲಿಕತ್ತಾರ ನೋಡ್ರಿ. ಎಷ್ಟು ಚಂದನತ್ತ ಬೆಳಗ್ಗೆ ಬೆಳಗ್ಗೆ ಟೈಮ್ನ್ಯಾಗ. ಇದು ಹತ್ತಿ ಹೊಲ ಅದ ನೋಡ್ರಿ, ಹತ್ತಿ ಹಾಕ್ಯಾರ. ಮತ್ತಂದ್ರ ನಮ್ಮ ಹೊಲದಾಗ ನೋಡ್ರಿ ತೊಗರಿ ಹಾಕ್ಲಕತ್ತಾರ. ಏನು ತೊಗ್ ಇನ್ನ ತೊಗರಿ ಹಾಕೋರಾರ. ಈಗ ಆಲ್ರೆಡಿ ಹತ್ತಿ ಹಾಕ್ಯಾರ ನೋಡ್ರಿ. ಈಗ ಸಂತೋಷ್ ಅವ್ರ ಪಪ್ಪ ನಮ್ಮ ಮಾಮವ್ರು ನೋಡ್ರಿ ಇಲ್ಲಿ ನೇಗಿಲು ಹೊಡ್ಲಿಕತ್ತಾರ. ಎತ್ಗೋ ಸಂಭಾಳ್ಸಲಾಗ್ಯದ ಅಂದ್ರೆ ಭೀ ಪಾಪ ಅವ್ರು ಎಷ್ಟು ಕಷ್ಟಪಟ್ಟು ಕೇಸಿಂದ್ರ ಕೆಲಸ ಮಾಡ್ಲಕತ್ತಾರ. ಇಸ್ ವಯಸ್ಸಾಗ್ಯದ ಅಂದ್ರೆ ಭೀ ಕೂತ್ಕೊಳ್ಬೇಕು ಅನ್ನೋದು ಅವ್ರ ಬಳಿ ಒಂದು ಸ್ವಲ್ಪ ಭೀ ಇದು ಇಲ್ಲ. ಅವ್ರು ಯಾವಾಗ ದುಡ್ಕೋತಿರ್ಬೇಕು, ಮನುಷ್ಯ ಕೆಲಸ ಮಾಡ್ಕೋತಿರ್ಬೇಕಂತ ಕೇಸಿಂದ್ರ ಯಾವಾಗ ನಮಗೂ ಅದೇ ಹೇಳ್ತಾರ, ಎಲ್ಲರಿಗೆ ಅದೇ ಹೇಳ್ತಾರೆ, ಅವರು ಕೂಡ ಅದೇ ಮಾಡ್ತಾರೆ ನೋಡಿ.
ಸಾವ್ಕಾಸ್ರಿ.
ನಾವು ಎಷ್ಟು ಬ್ಯಾಡ ಅಂತೀವಿ, ನಿಮ್ಗೆ ಆರಾಮಿರಲ್ಲ ಬಿಡ್ರಿ ಅಂದ್ರೆ ಭೀ ಅವ್ರು ಕೇಳಂಗಿಲ್ಲ ನೋಡ್ರಿ. ಮನುಷ್ಯ ಕೆಲಸ ಮಾಡ್ಕೋತಿದ್ರೆ ಹೆಲ್ದಿಯಾಗಿರ್ತದ ಅಂತಾರ. ತಗೋ ನೋಡ್ರಿ ಎಷ್ಟು ಚಂದ ಎತ್ತುಗಳವ ನೋಡ್ರಿ, ಹೊಲ ನೋಡ್ರಿ ಎಷ್ಟು ಚಂದ ಅದ ಅಲ್ರಿ ನಮ್ದು. ನೋಡಕ್ಕೆ ಕಣ್ಸರಲಾಗ್ಯದ. ದೇವ್ರು ಯಾವಾಗ ಭೀ ನಮ್ಮ ಮಾಮರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಪ್ಪ ದೇವ್ರ ಕೇಸಿನ ನಾನು ಬಿಡ್ಕೋತೀನಿ, ನೀವು ಭೀ ಬಿಡ್ಕೋರಿ. ಇದೇ ರೀತಿ ಅವ್ರು ಯಾವಾಗ ಭೀ ಖುಷಿ ಖುಷಿಯಾಗಿರ್ರಿ, ಕೆಲಸ ಮಾಡ್ಕೋತ ಚಂದನತ್ತ ಯಾರು ಹಂಗ್ನ್ಯಾಗ
ಇನ್ನೊಂದ್ ಜರ ಅದ.
क्या है?
ಇರಲ್ಲ ಅವ್ರು ಯಾವಾಗ ಭೀ.
बारिश में भीगता है, मानता नहीं है।
ಬಂದ ನೋಡ್ರಿ, ಜ್ವರ ಬಂದ ಕೂಸಿಗೆ
बेटा यहाँ ना एक बात सुनो।
ನೋಡ್ರಿ. ಈಗ ನಮ್ಮ ಇಕ್ಕಣ್ಣ ಸ್ಕೂಲ್ನಿಂದ ಬಂದಾನ, ಅವನಿಗೆ ಸ್ವಲ್ಪ ಲೈಟಾಗಿ ಫೀವರ್ ಬಂದದ. ಅವ್ರ ಮೇಡಮಿಗೆ ಹೇಳಿದ ಪೇಪರ್ ಐತಂದ್ರೆ ಅವನಿಗೆ ಕೊಟ್ಟು ಕಳಿಸ್ಬಿಡು ಅಂತ. ಸೊ ಅವ್ರ ಮೇಡಮ್ ಕೊಟ್ಟು ಕಳ್ಸ್ಯಾರ. ಸಾಬಾಗ ಈಗ ಸ್ವಲ್ಪ ಸ್ವಲ್ಪ ಊಟ ಮಾಡಿಸ್ತೈತ್ರಿ. ಫೋನ್ ನೋಡಿ ಎಕಡೆ ಹೋಗ್ಲತ್ತದ ನೀನು. ಸೊ ಈಗ ಒಂದು ಸ್ವಲ್ಪ ಅಮ್ಮ ಇದೇ ರೈಸ್ ಉಣ್ತೀನಂತಲ್ಲಕತ್ತಾನ ಅವ್ನಿಗೆ, ಇದೇ ಟೇಸ್ಟ್ ಹತ್ತಲತ್ತದಲ್ಲತ್ತಾನ. ಸೊ ಇದೀಗ ಉಂಡ್ ಬಳಗ ಅವನಿಗೆ ಒಂದು ಸ್ವಲ್ಪ ಗೋಲಿ ಹಾಕಿ ಅವನಿಗೆ ಮಂಗಸ್ಬಿಡ್ತೀನಿ ನೋಡ್ರಿ. ನೋಡ್ರಿ ಮಿಕ್ಕುಗ ಊಟನೂ ಮಾಡ್ತೀನಿ ಮತ್ತು ದವಾನು ಕೊಟ್ಟಿನಿ. ಈಗ ಸ್ವಲ್ಪ ರೆಸ್ಟ್ ಮಾಡಿ, ಏ ಇನ್ನು ಸ್ವಲ್ಪ ರೆಸ್ಟ್ ಮಾಡು. ನಾನು ಅವಾಗ ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ನೋಡಿ ಕಸದು ಎಲ್ಲ ಗುಡಿಸ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಇವೆಲ್ಲ ಬಟ್ಟೆ ನೀರು ಮಡ್ಚ್ಕೆಸಿ ನೀಟಾಗಿ ಇಟ್ಬಿಟ್ಟಿನಿ. ಮತ್ತು ಈ ಭಾಂಡೆನೂ ತೊಗೊಂಬಿಟ್ಟದ. ಈಗ ಸಾಬಾಗ ಈಗ ದವಾ ಕೊಟ್ಟಿದ್ದು ಒಂದು ಗ್ಲಾಸ್ದ ಮತ್ತು ಊಟ ಮಾಡಿಸಿದ. ಕೊಬ್ಬರಿ ನೋಡ್ರಿ ಇಷ್ಟು ಹಾಳಾಗ್ಬಿಟ್ಟವ. ಇದಕ್ಕೆ ಈಗ ಏನು ಮಾಡಲಿ ಎಲ್ಲಕತ್ತೀನಿ. ಸ್ವಲ್ಪ ಸ್ವಲ್ಪ ಹಿಂಗೆ ಮ್ಯಾಗ ಮ್ಯಾಗ ಒಂದು ಸ್ವಲ್ಪ ಹಿಂಗೆ ಬುರ್ಸೋದಂಗೆ ಅಲ್ಲತ್ತದಾಗ ತೊಳೆದೇನು ಚಟ್ನಿ ಮಾಡಲಿ ಏನು ಬಿಡಲಿ ಅನ್ಲತ್ತೀನಿ. ಮತ್ತಂದ್ರೆ ನಾವು ದೇವ್ರು ಮಾಡಿದಾಗ ಮಟನ್ ಚಿಕನ್ದಾಗ ಹಾಕಕ್ಕೆ ಇವು ತಂದಿರೋ ತರ್ಬೂಜ್ ಬೀಜಗಳು ನಮ್ಮ ಅತ್ತೆರೆಲ್ಲ ನನಗೆ ಕೊಟ್ಟು ಕಳ್ಸಿರು. ನಾವರ ಏನು ಮಾಡಲ್ಲ, ನೀ ಏನ್ರೆ ಮಾಡುವತ್ತ. ನಾನು ಏನು ಮಾಡಿಲ್ಲ, ನಾನು ಹಂಗೆ ಇಟ್ಟಿನ. ಅದಕ್ಕೆ ಇದಕ್ಕೂ ಒಂದು ಸ್ವಲ್ಪ ಒಣಗಾಕಿ ಒಣಗಕ್ಕೆ ಇಟ್ಟೀನಿ. ಮತ್ತು ಅದರ ಪಲ್ಯ ಮಾಡೋ ಸಲುವಾಗ ಬ್ಯಾಳಿಗಳು ನೆನೆ ಇಟ್ಟಿದ್ದಲ್ರಿ, ಚಂದನತ್ತ ಈಗ ನೆಂದಾವ ನೋಡ್ರಿ ಇವು. ಇವ್ನಿಗೆ ಫಸ್ಟ್ ಮಂಗಸ್ತೀನಿ, ಅವ್ನು ಬಾಜು ಮಕ್ಕೋಬೇಕ್ರಿ ನಾನು, ಇಲ್ಲಂದ್ರೆ ಇವ ಮಕ್ಕೋಲ್ಲ. ಇವ್ನಿಗೆ ಮಂಗಸಿ ನಾನು ಅಡುಗೆ ಮಾಡ್ಕೋತೀನಿ ನೋಡ್ರಿ. ಮತ್ತು ಚಿಕ್ಕಣ್ಣ ಬರ್ತಾನ ಅಲ್ಲಿ ತನ. ಹಿಂಗದ ಪ್ರೊಸೀಜರ್. ಮಕ್ಕೋ ಈಗ ನಂಗೆ ಗೊತ್ತದ ರೀ, ಅವ ಮಕ್ಕೋಲ್ಲ, ಅವನಿಗೆ ಮಂಗಸ್ಬೇಕು. ನಾ ಈಗ ಹೆಂಗೆ ಕಣ್ ಮುಚ್ತಾನೆ ನೋಡ್ರಿ ಈಗ. ಅವನಿಗೀಗ ಮಂಗಸ್ತೀನಿ ರೀ ಫಸ್ಟ್ ನಾ. Uttar Karnataka ಸ್ಟೈಲ್ದಾಗ ಪುಂಡಿ ಪಲ್ಯ ಮಾಡ್ಲಕತ್ತೀನಿ. ಈಕಿ ಎಲ್ಲಿ ಪುಂಡಿ ಪಲ್ಯ ತಂದ ದಿಲ್ಲಿದಾಗ ಅಂತ ಯಾರೋ ಶಾಕ್ ಆಗಕ್ಕೆ ಹೋಗ್ಬೇಡ್ರಿ. ಪಾಪು ಬರೋ ಟೈಮ್ನಾಗ ಪುಂಡಿ ಪಲ್ಯ ತೊಗೊಂಡು ಬಂದಿದ್ದಲ್ರಿ. ತವೆಲ್ಲ ನಾನು ಒಣಗಿಸಿ ಇಟ್ಕೊಂಡಿದ್ದು ನೋಡ್ರಿ. ಈ ಟೈಪ್ ಆಗ್ಯದ ನೋಡ್ರಿ, ಒಣಗಿಸಿ ಇಟ್ಕೊಂಡು ಬಿಟ್ಟಿದ್ದೆ ಇದಕ್ಕೆ ನಾ. ಅದಕ್ಕೋಸ್ಕರ ಏನು ತೊಗೊಂಡಿನಿ ಅಂದ್ರೆ ಬೆಳ್ಳುಳ್ಳಿ ತೊಗೊಂಡಿನಿ, ಜೀರಿಗೆ ತೊಗೊಂಡಿನಿ, ಮತ್ತಂದ್ರೆ ಶೇಂಗಾ ತೊಗೊಂಡಿನಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಉಪ್ಪು ಮತ್ತು ಅರಿಶಿಣ ಎರಡು ಹಾಕೊಂಡಿನಿ. ಕಾಳು ಯಾವ್ಯಾವ ತೊಗೊಂಡಿನಿ ಅಂದ್ರೆ ಕಡ್ಲಿ ಬೇಳೆ ತೊಗೊಂಡಿನಿ, ಹೆಸರು ಬೇಳೆ ತೊಗೊಂಡಿನಿ, ಅಲಸಂದಿ ಕಾಳು ತೊಗೊಂಡಿನಿ, ಮತ್ತಂದ್ರೆ ತೊಗರಿ ಬೇಳೆ ಎಲ್ಲ ತೊಗೊಂಡಿನಿ ನೋಡ್ರಿ ನಾ. ಇದ್ರ ಒಳಗೆ ಹೆಸರು ಬೇಳೆದು ಎಲ್ಲ ತೊಗೊಂಡಿನಿ. ತೋ ಈಗ ಇಷ್ಟು ಎಲ್ಲ ಬ್ಯಾಳಿಗಳು ತೊಗೊಂಡಿನಿ. ಬರ್ರಿ ಈಗ ಇದಕ್ಕೆ ಇಷ್ಟಕ್ಕೆ ಮಿಕ್ಸ್ ಮಾಡ್ಕೇಸಿಂದ ಸೀಟಿ ಮಾಡಕ್ಕೆ ಇಟ್ಬಿಡಮಂತ ನೋಡ್ರಿ. ನಾ ಇದ್ರಾಗ ಎಲ್ಲ ಹಾಕೊಂಡಿನಿ, ನೀರನ್ನು ಹಾಕೇಸಿಂದ ಚಂದನತಿಗ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೆ ಇಲ್ಲಿಲ್ಲ ಅಂದ್ರೆ ಭೀ ಒಂದು ಐದು ಆರು ಸೀಟಿ ಮಾಡಿಸ್ಕೋಬೇಕು. ಅಗರ್ಸ ಐದಾರ್ದಾಗನು ಕುದ್ದಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಎರಡು ಎಕ್ಸ್ಟ್ರಾ ಮಾಡಿಸ್ಕೋಬೇಕು ನೋಡ್ರಿ ನೀವು. ಆಯ್ತು, ಇದಕ್ಕೆ ಸೀಟಿ ಮಾಡ್ಲಿಕ್ಕೆ ಇಟ್ಟುಬಿಟ್ಟಿನಿ. ಹೊರಗಿನ ವಾತಾವರಣ ನೋಡ್ರಿ ಹಿಂಗದ ಈಗ. ಮಿಕ್ಕಣ ಅಂದ್ರೆ ಹೋಮ್ವರ್ಕ್ ಮಾಡ್ತೀನಿ ಅನ್ಕೇಸಿಂದ್ರ ಹೋಮ್ವರ್ಕ್ ಮಾಡ್ಕೋತ ಕೂತಾನವ. ತೋ ಈಗ ನಾ ಏನು ಮಾಡ್ಬೇಕಲ್ಲತ್ತೀನಿ ನೋಡ್ರಿ, ಒಂದು ಮೂರು ಟಮಾಟೆ ವರ್ಕ್ ಹಾಕಿ ಟಮಾಟೆ ಉಳ್ಕಿದೆಲ್ಲ ಹಣ್ಣಾಗ್ಯಾವ. ಇದ್ರದ್ದು ಈಗ ನಾನು ಚಟ್ನಿ ಮಾಡ್ಕೋಬೇಕಲ್ಲತ್ತೀನಿ ನೋಡ್ರಿ. ನೋಡ್ರಿ ಈಗ ನಮ್ಮ ಇಕ್ಕು ಹೋಮ್ವರ್ಕ್ ಮಾಡಕತ್ತಾನ. ಅವ್ರು ಸ್ಕೂಲ್ ನಿಂತ ಈಗ ಹೋಮ್ವರ್ಕ್ ಕೊಟ್ಟು ಕಳ್ಸ್ಯಾರ. ನಾನು ಪುಂಡಿ ಪಲ್ಯ ಇಟ್ಟು ಬಂದೀನಿ ನೋಡ್ರಿ. ಮಮ್ಮ ಯಾವ ಹೋಮ್ವರ್ಕ್ ಮಾಡತ್ತೀವಿ?
ಹಿಂದಿ ಗ್ರಾಮರ್.
ಹ್ಞೂ ಸರಿ, ಮಾಡಿ ಮಾಡಿ. ಅವ ಬಂದುಬಿಟ್ಟಿದಲ್ರಿ, ಅವನಿಗೆ ಫೀವರ್ ಹೊಂಟಿದ ಅನ್ಕೇಸ. ಅವ್ನು ಬಂದ್ಬಾಕ ಇಬ್ರು ಏನು ಮಾಡಿದ್ವಿ, ಮಕ್ಕೊಂಬಿಟ್ಟಿದ್ದಿಲ್ಲ ಮಮ್ಮ. ಮತ್ತು ಎದ್ದೆವು, ಫೋನ್ ಬಂದಿತ್ತು, ಮತ್ತು ಮಾತಾಡ್ಕೋತ ಎದ್ದ. ಮತ್ತು ಬ್ಯಾಳೆ ಬಾಡಿಗೆ ಅಡುಗೆ ಮಾಡಮ್ ಈ ಟೈಮ್ ಆಲತ್ತ, ಈಗ ಒಂದುವರೆ ಹಂಗೆ ಆಲಕತ್ತದಂತ ಒಂದು ಒಂದುವರೆ ಆಲತ್ತಿತ್ತು. ಮತ್ತು ಅದಕ್ಕೆ ಅಡುಗೆ ಮಾಡ್ಕೊಂಡೆ. ಹೌದಿಲ್ಪ?
ಹ್ಮ್.
ಚಲೋ, ನೀ ಕೆಲಸ ಮಾಡು, ನಾನು ಕತನ ಅಡುಗೆ ಮಾಡ್ತೀನಿ, ಅಣ್ಣ ಬರತನ.
ಹ್ಮ್.
ನೋಡಿ ನಾ ಈಗ ಮೆಣಸಿನ್ಕಾಯಿ ಸೋಸ್ಕೊಲತ್ತೀನಿ, ಕೊತ್ತಂಬರಿನೂ ಸೋಸ್ಕೊಂಡಿನಿ, ಮತ್ತಂದ್ರೆ ಈಗ ಪುದೀನಾನು ಸೋಸ್ಕೊತೀನಿ. ಈಗ ಪಲ್ಯಕ್ಕೆ ಇಟ್ಟು ಬಂದೀನಿ, ಪುಂಡಿ ಪಲ್ಯ ಮಾಡಕ್ಕೆ ಇಟ್ಟು ಬಂದೀನಿ. ಏಕ್ದಮ್ ಟೇಸ್ಟಿ ಆದಂಥ Uttar Karnataka ಸ್ಟೈಲ್ ಪುಂಡಿ ಪಲ್ಯ ರೆಡಿ ಆಗ್ಲಕತ್ತದ. ಅದು ಆಗತನ ನಾ ಏನು ಮಾಡ್ಕೋತೀನಿ ಅಂದ್ರೆ ಇವೆಲ್ಲ ಹಾಸನ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತಂದ್ರೆ ಸ್ವಲ್ಪ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಒಂದಿಷ್ಟು ಕಡಬ್ ಮಾಡ್ಬೇಕಲ್ಲತ್ತೀನಿ, ಕಡಬ ಪುಂಡಿ ಪಲ್ಯ ಮಾಡ್ಬೇಕಲ್ಲತ್ತೀನಿ, ತಿನ್ನಂಗೆ ಆಗ್ಲತ್ತದ. ಈಗ ರೊಟ್ಟಿ ಮಾಡೋಷ್ಟು ಭೀ ನಂಗೆ ಪೇಷನ್ಸ್ ಇಲ್ಲ, ತೋ ಬೆಸ್ಟ್ ಅದ ಅಲ್ರಿ ಅದೇ ಮಾಡಿದ್ರೆ. ಹಂಗಂತ ಕೇಸಿನ ಈಗ ಕಗ್ ಟಮಾಟೆ ಚಟ್ನಿನೂ ಮಾಡ್ಕೋಬೇಕಲ್ಲತ್ತೀನಿ. ಕಗ್ ಟಮಾಟೆ ಸಣ್ಣ ಸಣ್ಣ ಇದ್ವಲ್ರಿ ಮೂರು, ಅದಕ್ಕೆ ಒಂದಿಷ್ಟು ದೊಡ್ಡ ಉಳ್ಳಾಗಡ್ಡಿ ಹಾಕಿನಿ. ಸೊ ಈಗ ಟಮಾಟೆ, ಉಳ್ಳಾಗಡ್ಡಿ, ಮತ್ತಂದ್ರೆ ಕೊತ್ತಂಬರಿ, ಮೆಣಸಿನ್ಕಾಯಿ, ಮತ್ತಂದ್ರೆ ಬೆಳ್ಳುಳ್ಳಿ ಎಲ್ಲ ಹಾಕಿ ಕೇಸಿನ ಚಂದನತ್ತ ಫ್ರೈ ಮಾಡ್ಕೋತೀನಿ. ಆಮ್ಯಾಗ ಅದಕ್ಕೆ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ, ಶೇಂಗಾ ಹಿಂಡಿ ಉಪ್ಪು ಹಾಕಿ ಕೇಸಿನ. ಓ ಹೊರಗ್ರಿ ಇಷ್ಟು ಭಪ್ಕ ಅಲ್ಲಕತ್ತದ್ರಿ, ಭಯಂಕರ ಭಪ್ಕ ಅಲ್ಲತ್ತ ನೋಡ್ರಿ. ಇಷ್ಟು ಬಟ್ಟೆ ತೊಕೊಂಬಂದ ಒಣಗ್ಯಾವ. ಈಗ ನಮ್ಮ ಸಾಬ್ನು ಇನ್ನ ಹೋಮ್ವರ್ಕ್ ಮಾಡತ್ತಾನ. ಇಲ್ಲಿ ನೋಡ್ರಿ ನಾ ಈಗ ಎಲ್ಲಾನು ಸೋಸ್ಕೊಂಡ್ಬಿಟ್ಟಿನಿ. ಈಗ ಹೋಗ್ಕೇಸಿಂದ್ರ ಕುಕ್ಕರ್ ಎತ್ತಿಟ್ಟು ಚಟ್ನಿಗೋಸ್ಕರ ಎಲ್ಲ ಫ್ರೈ ಮಾಡ್ಕೊತೀನಿ ನೋಡ್ರಿ. ಆ ಮಮ್ಮ ಕಿಲ್ ನೋಡ್ರಿ ಈಗ ಕಬೂತರಾಗ, ಅಯ್ಯ ಓಡೋಯ್ತು. ಇಲ್ಲ ಬಿಡು.
ಎಷ್ಟು ಗರ್ಮಿ ಇತ್ತು.
ಹ್ಮ್ ಇದಿಷ್ಟು ಚಟ್ನಿ ಮಾಡಿ ಹೋಗು ಮೈ ತೊಕೊಂಬರ್ತೀನಿ ರೀ.
ಭಾಳ ಅಂದ್ರೆ ಭಾಳ.
ಆಮೇಲೆ ಒಂದ್ ಕೇಸಿಂದ ಉಳ್ಕಿದ್ ಮಾಡ್ಲೇನೆಲ್ಲ ತಿಂತಿತ್ತು, ಇನ್ನೂ ಹೊಲತ್ತತ್ ನೋಡ್ರಿ. ನಾನು ನೋಡ್ರಿ ಈಗ ಟಮಾಟೆ, ಉಳ್ಳಾಗಡ್ಡಿ ಮತ್ತಂದ್ರೆ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಲತ್ತೀನಿ. ಇದು ಫ್ರೈ ಆಗಿ ಆಮೇಲೆ ಸ್ವಲ್ಪ ಇದ್ರಾಗ ಎಣ್ಣೆ ಹಾಕೋತೀನಿ. ಮತ್ತಂದ್ರೆ ಕೊತ್ತಂಬರಿ ಮತ್ತು ಉಪ್ಪಂದ್ರೆ ಪೀಸಾ ಟೈಮ್ನಾಗೆ ಹಾಕ್ತೀನಿ ನೋಡ್ರಿ. ನಾ ಸ್ವಲ್ಪ ಅವ ಇವೇನು ಜಾಸ್ತಿ ಇಲ್ಲ. ಮತ್ತಂದ್ರೆ ಶೇಂಗಾನು ಹಾಕೋತೀನಿ ರೀ ಅವಾಗ. ಈಗ ನೋಡಿ ಎಷ್ಟು ಚಂದ ಎಲ್ಲ ಫ್ರೈ ಮಾಡ್ಕೊಂಡಿನಿ. ಮತ್ತಂದ್ರೆ ಇದ್ರಾಗ ಶೇಂಗಾನು ಹಾಕೊಂಡಿನಿ. ಈಗ ಪೀಸಾ ಟೈಮ್ನಾಗ ಏನು ಮಾಡ್ತೀನಿ, ಉಪ್ಪು ಕೊತ್ತಂಬರಿ ಹಾಕಿಸಿನ ನಾನು ಮಿಕ್ಸರ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಗರಂ ನೀರು ಇಟ್ಟಿನಿ ಕಡಬ್ ಮಾಡೋ ಸಲುವಾಗ, ಹಿಟ್ಟು ನಾದ್ಕೋ ಸಲುವಾಗ. ಈಗ ನೋಡ್ರಿ ನಮ್ಮ ಚಿಕ್ಕಣ್ಣ ಬಂದ ನೋಡ್ರಿ. ವೈ ನೋಡ್ರಿ ಬಂದ್ರಪ್ಲೇನೆ ಶುರು ನೋಡ್ರಿ. ಈಗ ಚಿಕ್ಕು ನೋಡ್ಗ ಹಂಗೆಲ್ಲ ಹುಚ್ಚುಸ್ ಮಾಡಬಾರ್ದು.
पता है मैं स्कूल नहीं गया था।
ಈಗ ಚಿಕ್ಕು ಬ್ಯಾಗ್ ತೆಗಿ ಇಡು ಅಲ್ಲಿ. ಚಿಕ್ಕು ನೋಡಗ ಈಗ ಬಂದ್ರಪ್ಲೇನೆ ಶುರು ಆಯ್ತು ನೋಡ್ರಿ ಇಬ್ಬರದೋಗ.
एक मिनट।
ಸಾವ್ಕಾಸು ಹಂಗ್ಯಾಕೆ ಮಾಡತ್ತೀವಿ ಚಿಕ್ಕಿ? ಹಂಗೆ ಮಾಡಬಾರ್ದು ಮಮ್ಮ.
ले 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 जा ले जा।
ಇಷ್ಟು ಚಾವು ಮಾಡ್ತಾರ್ರಿ, ಏನು ಕೇಳಬೇಡ ನೋಡ್ರಿ. ಇಬ್ರು ಭಯಂಕರ ಚಾವು ಮಾಡ್ತಾರ ನೋಡ್ರಿ. ಈಗ ತೆಗಿ ಬಟ್ಟಿ ತೆಗಿ.
जामुन नीले नीले अंदर से।
ಏಯ್ ಹಂಗೆ ಮಾಡಬಾರ್ದು.
है तू अजनबी, अजनबी है तू।
ಚಲೋ ಫಸ್ಟ್ ಸ್ನಾನ ಮಾಡಿ.
बनाना बनाना ना ना बनाना।
ಹಾಗ ಹಂಗೆ ಮಾಡಬಾರ್ದು. ಈಗ ಅದು ತಿಂದಿಲ್ಲ ನಿಂಗೆ ಜ್ವರ ಹೊಂಟದಂತ ಕೇಸೇನ ನೀನೇ ತಿನ್ನಕತ್ತಿ. ಫಸ್ಟ್ ನೀ ಮೈ ತಕೋ
बनाना ना ना।
ನೋಡ್ರಿ. ಈಗ ಹಿಟ್ಟು ನಾದ್ಕೊಲಕತ್ತೀನಿ. ಗರ್ಮೀರ ಏನು ಫುಲ್ ಭಯಂಕರ ಅದ ನೋಡ್ರಿ. ಬ್ಯಾಳಿ ಸ್ವಲ್ಪ ಕುದ್ದಿದ್ದಿಲ್ಲ. ಏ ಸರಿ, ಬ್ಯಾಳಿ ಸ್ವಲ್ಪ ಕುದ್ದಿದ್ದಿಲ್ಲ, ಮತ್ತು ವಾಪಸ್ ಇಟ್ಟಿನಿ. ಒಂದು ಎರಡು ಮೂರು ಸಿಟಿ ಮಾಡ್ಕೋಬೇಕಂತ ಕೇಸಿನ. ಈಗ ನೀರು ಇಡ್ತೀನಿ, ಕಡಬ್ ಮಾಡ್ಕೊತೀನಿ.
ಕಡಬದ ಇವತ್ತ ಕಡಬ. ಓ ವೆರಿ ಸ್ಪೆಷಲ್.
ಎಲ್ಲ ಅಡುಗೆ ರೆಡಿ ಆಗ್ಯದ. ಮಸ್ತ್ ಅಂತ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿನಿ, ಪುಂಡಿ ಪಲ್ಯ ಮಾಡ್ಕೊಂಡಿನಿ, ಟಮಾಟೆ ಚಟ್ನಿ ಮಾಡ್ಕೊಂಡಿನಿ. ಮತ್ತಂದ್ರೆ ಬಿಸಿ ಬಿಸಿ ಈಗ ಕಡಬ್ ರೆಡಿ ಆಗ್ಯಾವ. ಮತ್ತಂದ್ರೆ ಇದ್ರಾಗೂ ನಾ ಕಡಬ್ ಇಟ್ಟೀನಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಮತ್ತು ಇವೆಲ್ಲ ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡೀನಿ ರೀ ನಾ. Uttar Karnataka ಸ್ಪೆಷಲ್ ಅಡುಗೆ ಅದ ನೋಡ್ರಿ. ಬರ್ರಿ ಬರ್ರಿ ಎಲ್ಲರೂ ಕಲ್ತ್ ಕೇಸೇನ್ರ ಊಟ ಮಾಡಮಂತ. ಮಸ್ತನತ್ತ ಪುಂಡಿ ಪಲ್ಯ, ಬಜ್ಜಿ ಪಲ್ಯ ಮಾಡೀನಿ, ಕಡಬು ಮಾಡೀನಿ, ರೈಸ್ ಮಾಡೀನಿ, ಮತ್ತಂದ್ರೆ ಕಗ್ ಟಮಾಟೆ ಚಟ್ನಿ ಮಾಡೀನಿ, ಮತ್ತಂದ್ರೆ ಶೇಂಗದ ಹಿಂಡಿ ಅದ ನೋಡ್ರಿ. ಯಾರ್ಯಾರಿಗೆ ಇಷ್ಟ ಎಲ್ಲರೂ ಕಮೆಂಟ್ನಾಗ ನನಗೆ ಹೇಳಿ. ನನ್ನ ಫೇವ್ರೇಟ್ ನೋಡ್ರಿ ಪುಂಡಿ ಪಲ್ಯ ಅಂದ್ರೆ ನನ್ನ ಫೇವ್ರೇಟ್ ನೋಡ್ರಿ.
ನಂದ್ವಿ
ನಮ್ಮ ಇಕ್ಕಣಂದು ಫೇವ್ರೇಟ್ ಅಲ್ಲತ್ತ ನೋಡ್ರಿ. ತೊಬ್ಬರ್ ಎಲ್ಲರೂ ಕಲ್ತ್ ಕೇಸೇನ್ರ ಊಟ ಮಾಡಮಂತ. ಬರ್ರಿ Uttar Karnataka ಸ್ಪೆಷಲ್ ಪುಂಡಿ ಪಲ್ಯ ಮತ್ತಂದ್ರೆ ಜೋಳದ ಕಡಬ ಮತ್ತಂದ್ರೆ ಕಗ್ ಟಮಾಟೆ ಚಟ್ನಿ ಎಲ್ಲರೂ ಕಲ್ತ್ ಕೇಸೇನ್ರ ಊಟ ಮಾಡಮಂತ. ಇಲ್ಲಿ ನೋಡ್ರಿ ನಮ್ಗೆ ಇಬ್ರು ಸಾಬರ್ನು ಊಟ ಮಾಡತ್ತಾರ. ಹೆಂಗಾಗ್ಯದ ಮಮ್ಮ
ಬರ್ರಿ Uttar Karnataka ಸ್ಪೆಷಲ್ ಇದ ಕಡಬ.
ಕಡಬ?
ಹಾ ಕಡಬ.
ಅವ್ರ ಉಂಡಿ ಅಂತಾರ, ಅವ್ರು ಜೋಳದ ಉಂಡಿ ಅಂತಾರ. ಸೊ ಹೆಂಗಾಗ್ಯದ ಮಮ್ಮ ಟೇಸ್ಟ್ ಹೆಂಗಾಗ್ಯದ?
ನಾ बढ़िया।
ಆ ಆ ಚಿಕ್ಕು ಏನದ್ ಮಮ್ಮಿ ಇಷ್ಟೇ ಮಾಡಿದೆ, ಇನ್ನ ಮಾಡಿದೀನಿ ಅಂತ.
ಭಾಳ ದಿನ ಆದ್ಮೇಲೆ ತಿನ್ಲತ್ತೀನಿ.
ಇನ್ನ ಇಟ್ಟಿನಿ ಹೇಳಿ, ಇನ್ನ ಗ್ಯಾಸ್ ಮ್ಯಾಗ ಒಂದ್ ಟ್ರಿಪ್ ಇಟ್ಟು ಬಂದಿನಿ. ಏ ಬಿಡು, ಅದು ಇರ್ಲಾಕ್ ಬಿಡು.
रहने पागल, रहने रहने से।
ತೋ ಬರ್ರಿ ಎಲ್ಲರೂ ಕಲ್ತ್ ಕೇಸಿನ ಮಸ್ತನತ್ತ ಬಿಸಿ ಬಿಸಿ ಕಡಬ್ ತಿನ್ನಮಂತ. ಟೇಸ್ಟ್ ಅಂತೂ ಭಾರಿ ಘಮ್ ಅಲ್ಲಕತ್ತದ.
ओ my God,
ಸಕ್ಕತ್ ಟೇಸ್ಟ್ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ತಿನ್ನೋ.
क्या लाजवाब बना है।
ನನ್ನ ಫೇವ್ರೇಟ್ ನೋಡ್ರಿ ಇದು, ಮಸ್ತ ಭಾರಿ ಟೇಸ್ಟಿ. ಹ್ಞೂ ಹಂಗ ಸೂಪರ ಸೂಪರ್ ಆಗ್ಯದ. ನಿಮ್ಮೆಲ್ಲರೂ ನಿಮ್ಮ ಮನ್ಯಾಗ ನೀವು ಮಾಡ್ಕೆಸಿಂದ್ರ ಊಟ ಮಾಡ್ರಿ, ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ಯದ ನೋಡ್ರಿ. ನೋಡ್ರಿ ಈಗ ನಮ್ದು ಊಟದು ಎಲ್ಲ ಇತ್ತು. ತಲೆ ಅಂದ್ರೆ ತಲೆ ಸಿಡ್ಲಿತ್ತು, ಒಂದ್ ಜರ ಜಂಡು ಬಾಮ್ ಹಚ್ಕೊಂಡು ರೆಸ್ಟ್ ಮಾಡ್ಬೇಕಲ್ಲತ್ತೀನಿ. ಅಲ್ಲಿ ಸಾಬು ನೋಡ್ರಿ ಈಗ ಮ್ಯಾಗ ಮಕ್ಕೊಲಕತ್ತಾರ. ಇಲ್ಲಿ ಚಿಕ್ಕಣ್ಣನ ಅಲ್ಲಿ ಚಿಕ್ಕು, ಈಗ ಆ ಜಂಡು ಬಾಮ್ ತಾ ಅಲ್ಲಿ, ಅಲ್ಲಿ ಜಂಡು ಬಾಮ್ ಕೊಡು ಮಮ್ಮ. ಅಲ್ಲಿ ಮ್ಯಾಗದ ಹಾ ಜಂಡು ಬಾಮ್ ತಾ. ಕೂಲರ್ ಬಂದ್ ಮಾಡು ಒಂದ್ ಸ್ವಲ್ಪ ಹೊತ್ತ, ಹಂಗೆ ಲೈಟ್ ಬಂದ್ ಮಾಡ. ಈಗ ಎದ್ ಮತ್ತೆ ಚಾಲು ಮಾಡ್ತೀನಿ. ಎರಡು ಬಂದ್ ಮಾಡು, ಅದನ್ನು ಬಂದ್ ಮಾಡು, ಕೂಲರ್ನು ಬಂದ್ ಮಾಡು ಸ್ವಲ್ಪ ಹೊತ್ತು.
क्या कूलर
ಒಂದ್ ಜರ ಒಂದೇ ಜಂಡು ಬಾಮ್ ಹಚ್ಕೊಳತ್ತೀನಿ, ಬಂದ್ ಮಾಡು, ಆಮೇಲೆ ಚಾಲು ಮಾಡ್ತೀನಿ.
ओ करंट आया।
ಮಕ್ಕೋನಿ. ಈಗ ಒಂದ್ ಸ್ವಲ್ಪ ಜಂಡು ಬಾಮ್ ಹಚ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ಬ್ಯಾನಿ ಅಲ್ಲತ್ತದ.
नहीं मैं नहीं जाऊंगा।
ಏ ಒಂದ್ ಜರ ರೆಸ್ಟ್ ಮಾಡ್ರಿ ಮಮ್ಮ ಇಬ್ರು ಒಂದ್ ತಾಸು ಜಲ್ದಿ. ನೋಡ್ರಿ ಈಗ ಇಬ್ರು ಸಾಬ್ರು ಮನ್ಕೊಂಡವ್ರು, ಇಬ್ಬರಿಗೆ ಎಬ್ಬಸ್ತೀನಿ. ಈಗ ಐದು ಇಪ್ಪತ್ತಾಗಿದೆ ಆಯ್ತು, ಇನ್ನೊಂದು ಹತ್ತು ನಿಮಿಷನಾಗ ಅವ್ರು ಟ್ಯೂಷನ್ಗೆ ಹೋಗ್ಬೇಕು. ನನಗ್ರೆ ನಿದ್ದಿನೇ ಬರಲಿಲ್ಲ. ತಲೆ ಅಂದ್ರೆ ತಲೆ ಸಿಡ್ಲಿತ್ತಿ. ಈ ಕಡಿನ ಕಣ್ಣು ನೋಡ್ರಿ ಈಗ, ಈ ಕಡಿನ ಕಣ್ಣು ಫುಲ್ ತ್ರಾಸ ಕೊಡ್ಲಕತ್ತದ. ಎಲ್ಲಿ ಪೂರ ಬಾತೈತೆ ನೋಡ್ರಿ ಮುಖ. ಎಲ್ಲಿ ಮಕ್ಕೊಲಿಲ್ಲ ಅಂತ ಕಿಸೆ ಮಕ್ಕೊಲಿಲ್ಲ. ನೋಡಮ್ಮ ಇವ್ರಿಬ್ರಿಗೆ ಟ್ಯೂಷನ್ ಕಳಿಸ್ರೆ ಮಕ್ಕೋತೀನಿ. ಫಸ್ಟ್ ಇವ್ರಿಗೆ ಟ್ಯೂಷನ್ ಕೊಟ್ಟು ಕಳಿಸ್ತೀನಿ ನೋಡ್ರಿ. ಇಬ್ರು ಸಾಬ್ರಿಗೆ ಈಗ ಟ್ಯೂಷನ್ ಬಿಡ್ಲಕ್ಕೆ ಹೊಂಟೀನಿ. ಈಗ ಅವ್ರಿಗೆ ಇನ್ನ ರೋಡ್ ದಾಟಿಸ್ಬೇಕು. ಅದಕ್ಕೆ ರೋಡ್ ದಾಟಿಸಿ ನನಗೊಂದಿಷ್ಟು ಸಾಮಾನು ತರವ, ನಾನು ಹೋಗೊಂದಿಷ್ಟು ಸಾಮಾನು ತೊಗೊಂಬರ್ತೀನಿ. ಏನು ಮಮ್ಮ? ಹಾಂ ಸರಿ, ಇಬ್ರು ಟ್ಯೂಷನ್ಗೆ ಅವ್ರಿಗೆ ಅವ್ರಿಬ್ಬರಿಗೆ ಟ್ಯೂಷನ್ ಬಿಟ್ರಿ. ಟ್ಯೂಷನ್ ಬಿಟ್ಟು ಕೇಸಿನ್ರಿ ಈಗ ನಾನು ಹೊಂಟೀನಿ ನೋಡ್ರಿ. ಈಗ ಸ್ವಲ್ಪ ನಂಗೆ ಸಾಮಾನ್ಗಳು ತರವವ, ಹೋಗಿ ಸಾಮಾನು ತೊಗೊಂಬರ್ತೀನಿ. ಮೌಸಮ್ ನೋಡ್ರಿ ಹೆಂಗಾಗ್ಯದ. ಹೊರಗೆ ಬಂದ್ರೆ ಎಷ್ಟು ಚಂದ ಅನಿಸ್ತದ, ಗ್ರೀನರಿ ಗ್ರೀನರಿ. ಮನ್ಯಾಗಿದ್ದ ಫುಲ್ ತಲೆ ಖರಾಬ್ ಆಗ್ತದ ನೋಡ್ರಿ. ಮೊನ್ನೆ ಹೋಗ್ಕೇಸಂದ್ರ ಮಾಲ್ನಿಂದ ತೊಗೊಂಬಂದಿವಲ್ಲ, ಅದೇ ರೈಸ್ ಅದ ನೋಡ್ರಿ, ditto same to same. So ಇಲ್ಲಿ ತೊಗೊಂಡಿ ನೋಡ್ರಿ. ಇಲ್ಲಿದು ಅಂಕಲ್ ದುಕಾನ್ ಅದ. ಸೊ ಇಲ್ಲಿ ತಗೊಳಕ್ ಬಂದೀನಿ ನೋಡ್ರಿ ನಾ. ಅದೆಲ್ಲ ಸರಿಯಾಗವ, ಚೀಲನೇ ತಗೋಬೇಕಂತಲ್ಲತ್ತೀವಿ ನೋಡಮ್. ನೋಡ್ರಿ ಈಗ ಹಿಟ್ಟ ಮತ್ತಂದ್ರೆ ಅಕ್ಕಿ ತಗೊಳಕ್ ಬಂದೀನಿ. ಇಲ್ಲಿ ಅಂಕಲ್ ಬಲ್ಲಿ ಚೀಲ ಅವ ರೀ. ಸೊ ಸುಮ್ ಇದೊಂದು ಚೀಲನೇ ಎತ್ತಿಸ್ಬೇಕಲ್ಲತ್ತೀನಿ. ಫಿಲ್ಹಾಲ್ ಮಾಡಕ್ಕೆ ಒಂದ್ ಎರಡು ಕಿಲೋ ಒಯ್ಬೇಕಂತ ಕೇಸಿನ ಅಲ್ಲತ್ತೀನಿ. ಮತ್ತು ಇದೊಂದು ಹಿಟ್ಟಿನ ಚೀಲ ತಗೊಳಕತ್ತೀನಿ. ಸೊ ಇಷ್ಟಿಗೆ ಸಾಮಾನು ತೊಗೊಂಡು ಕೇಸಿನ್ರಿ ಈಗ ಹೋಗ್ತೀನಿ ನೋಡ್ರಿ ಮನೆಗೆ. ಫುಲ್ ಸಾಕು ಸಾಕೈತೆ ನನಗೆ, ಎಲ್ಲಿ ಪಸಿನ. ನಾನು ನೋಡ್ರಿ ಈಗ ಸಾಮಾನು ತೊಗೊಂಡಿನಿ, ಅಕ್ಕಿ ಮತ್ತು ಹಿಟ್ಟು ತೊಗೊಂಡಿನಿ. ತೊಗೊಂಡು ಕೇಸಿನ್ರಿ ಈಗ ಮನೆಗೆ ಹೋಲತ್ತೀನಿ. ಚಿಕ್ಕ ದೋಸ್ತ ಸ್ಕೇಲ್ ಮುರ್ದಿರು ಒಣ ಅವ್ರಿಬ್ಬರಿಗೆ ಬರೀ ಡಿ ಸ್ಕೇಲ್ಗಳು ಇರ್ತಾವ, ಸ್ಕ್ವೈರ್ಗಳು ಅವೆಲ್ಲ ತೊಗೊಂಡು ಕೇಸಿನ್ರಿ ಈಗ ಮನೆಗೆ ಹೋಲಕತ್ತೀನಿ ನೋಡ್ರಿ. ವಾಮಿಟಿಂಗ್ ಅಂದ್ರೆ ವಾಮಿಟಿಂಗ್ ಹೊಂಟದ ನನಗೆ, ಉಲ್ಟಿ ಬಂದಂಗೆ ಆಗ್ಲಕತ್ತದ. ಯಾಕೋ ಏನೋ ನನಗೆ ತ್ರಾಸ ತ್ರಾಸ ಆದಂಗೆ ಆಗ್ಲಕತ್ತದ. ಸ್ಮೆಲ್ಲಿಗೆ ನನಗೆ ಸ್ಮೆಲ್ಲಿಗೆ ಆಗಿ ಬರಲಾಗ್ಯದ ಒಟ್ಟ, ಅಷ್ಟು ತ್ರಾಸ ಆಗ್ಲಕತ್ತದ ನನಗೆ.
ನಾರೇ ಮನೆಗೆ ಬಂದು ನೋಡ್ರಿ, ತಂದ್ ಕೇಸ ಸಾಮಾನು ಇಲ್ಲೇ ಇಟ್ಟು ನನಗೆ ಎತ್ತಿ ಕಡೆ ಒಳಗಿಡಕ್ಕೂ ನನಗೆ ಒಲ್ಲ ಅನ್ಸ್ಲತ್ತದ. ಕೂಲರ ಫ್ಯಾನ್ ಎರಡೂ ಚಾಲೂ ಮಾಡಿ ನೋಡ. ಮಳೆ ಬಂದದಲ್ರಿ, ಚಿಂಗ ಸ್ಮೆಲ್ ಹೊಂಟದ. ವಾಮಿಟಿಂಗ್ ಅಂದ್ರೆ ವಾಮಿಟಿಂಗ್ ಫುಲ್ ಆಗ್ಲಕತ್ತಿತ್ತು. ನಮ್ಮ ಮಂದಿ ಪೂರಾ ಧಕ್ಕ ಮುಕ್ಕಿ ಮಾಡಕತ್ತಾರ ಅಲ್ಲಿ ಮಾರ್ಕೆಟ್ದಾಗ ಒಂದು ಸಲ. ನಂಗೆ ವಿಡಿಯೋ ಮಾಡ್ಲಕ್ಕೂ ನನಗೆ ಮನಸ್ಸಾಗಲಿಲ್ಲ. ಈಗ ನಂಗೆ ಎಲ್ಲಿ ವಾಮಿಟಿಂಗ್, ಫಸ್ಟ್ ನಾ ಉಲ್ಟಿ ಮಾಡ್ಕೊಂಡು ಫ್ರೆಶ್ ಅಪ್ ಆಗ ನಾ ಆಮೇಲೆ ಸಿಗ್ತೇನೆ. ನಂಗೆ ಎಲ್ಲಿ ತ್ರಾಸ ಆಲತ್ತದ, ಕಸಿ ಬಿಸಿ ಕಸಿ ಬಿಸಿ ಆಲತ್ತದ. ಸಾಬೂರ್ನು ಬಂದವ್ರು ನೋಡ್ರಿ ಈಗ. ಓಯ್ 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 ಬರ್ರಿ ಸಾವ್ಕಾಸ್. ಇಬ್ರು ಬಂದಾರ ನೋಡ್ರಿ ಈಗ. ನಾನು ಜಸ್ಟ್ ಬಂದ. ಏನಿಲ್ಲ, ಅಕ್ಕಿ ಅಕ್ಕಿ ಮತ್ತಂದ್ರೆ ಹಿಟ್ಟು ಎರಡೇ ತೊಗೊಂಬಂದೀನಿ, ಮತ್ತೇನು ತರಲಿ. ನನಗೆ ಉಲ್ಟಿ ಬಂದಂಗೆ ಅಲತ್ತಿತ್ತು ಮಾರ್ಕೆಟ್ದಾಗ, ನಂಗೆ ಸ್ಮೆಲ್ ಬಂದಂಗೆ ಅಲತ್ತಿತ್ತು. ನಾ ಓಡ್ ಬಂದ್ಬಿಟ್ಟು ನಾನು ನಿಂದರ್ಲಿಲ್ಲ ಎಲ್ಲಿ ಒಟ್ಟು.
ನೋಡ್ರಿ, ಎಲ್ಲ ಟ್ಯೂಷನ್ ಬಂದೀವಿ. ಜಸ್ಟ್ ನಾವು ಟ್ಯೂಷನ್ ಮಮ್ಮಿ ನಾವು ಟ್ಯೂಷನ್ ಬಂದೀವಿ. ಮಮ್ಮಿಗೆ ಯಾಕೋ ವಾಮಿಟಿಂಗ್ ಆಗ್ತದ, ತೋ ಅದಕ್ಕೆ ಸ್ವಲ್ಪ ಮಮ್ಮಿ ಎಲ್ಲ ತಡ ನೀರ ಮೇಲೆ ಅಂತೇಳು
हम्म
ಏನು ಅಲ್ಲತ್ತಳ ಮಮ್ಮಿ.
भैया कबूतर आके बैठ जा रहे हैं हमारे। कबूतर कबूतर देखो, कबूतर
ಅಲ್ಲಿ ನೋಡ್ರಿ ಗಾಯ್ಸ್, ಕಬೂತರ್ ಅದ. ಇಲ್ಲಿ ಮಮ್ಮಿ ಸ್ವಲ್ಪ ನೀರು ಕೊಡ್ಲ ಕುಡಿಲಕ್ಕ
वही ಎರಡು ಬಂದು ಹ್ಯಾಂಗ लो जल्दी जल्दी लो।
ಅಲ್ಲ.
मिक्स करने का चम्मच नहीं है मेरे पास। कैसा है? ऊपर आके लेने का चलो फेंक दो ये, मैं रखता हूँ।
ನೋಡ್ರಿ, ಕಡಬ ಪುಂಡಿ ಪಲ್ಯ ಚಟ್ನಿ ಅದ, ಮಸ್ತ್. ಊರಿಂದ ಊಟ ಬಂದೇವತ್ತ ಯಾಕೋ.
ಬರ್ರಿ ಊಟ ಮಾಡಮ್ ಎಲ್ಲರೂ ತಂದ್ ಕೇಸಿನ. ದಿನ ದಿನ ಒಂದೇ ರಾಗ ಒಂದೇ ತಾಳ. ನಿಮಗೂ ಕೇಳ್ ಕೇಳಿ ಸಾಕಾಗಿರ್ಬೇಕು, ನಂಗೆ ಹೇಳಿ ಹೇಳಿ ಸಾಕಾಗ್ಯದ. ತೋ ಈಗ ಊಟ ಮಾಡಮ್ರಿ ಎಲ್ಲರೂ. ಮಲ್ಕೊಂಬಿಟ್ಟು ತಲೆ ಅಂದ್ರೆ ತಲೆ ಸಿಡ್ಲಿತ್ತಿರ್ ಭಯಂಕರ. ಮತ್ತೆ ಸಂತೋಷ ಬಂದ ಎದ್ದೀನಿ. ಅನ್ನ ಪುಂಡಿ ಪಲ್ಯ ಕಡಬ ಚಟ್ನಿ ಎಲ್ಲ ಅದ. ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ ಎಲ್ಲರೂ. ನೋಡ್ರಿ ಈಗ ನಮ್ದೆಲ್ಲದು ಊಟದು ಎಲ್ಲ ಆಯಿತು. ಈಗ ಆರಾಮ್ಸೆ ಈಗ ಸುಸ್ತಾಗತ್ತ, ಈಗ ಮಲ್ಕೋತೀನಿ ರೀ. ನನಗಂತೂ ಭಯಂಕರ ತಲೆ ಸಿಡ್ಲಿಕತ್ತದ. ಒಂದ್ಸಲ ಉಲ್ಟಿನೂ ಐತೆ ನನಗೆ. ಎಲ್ಲಿ ಒಂದು ಸ್ವಲ್ಪ ತ್ರಾಸ ಆದಂಗೆ ಆಲತ್ತದ ನನಗೆ. ಮಾರ್ಕೆಟ್ಗೆ ಹೋಗಿದ್ದಲ್ರಿ, ಸ್ಮೆಲ್ ಬಂದಂಗೆ ಐತೆ ನನಗೆ. ಎಲ್ಲಿ ಒಂದು ಸ್ವಲ್ಪ ತ್ರಾಸ ಆಲತ್ತದ. ಖುಷಿ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತದ. ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಹ್ಞೂ ಹಾಂ, ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬ ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳ ಹೋದ ನಾವು ನಿಮ್ಮವ್ರು ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ.
ನಮ್ಮ.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.